ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತು 8ನೇ ತರಗತಿ ಪದ್ಯಭಾಗ ಕನ್ನಡಿಗ ತಾಯಿ ಅನ್ನೋ ಪದ್ಯಭಾಗದ ಪ್ರಶ್ನೋತ್ತರಗಳು ಹಾಗೂ ಕೃತಿಕಾರ ಪರಿಚಯ ಬರೆಯಲಾಗಿದೆ. ಹಾಗೆ ಪದಗಳ ಅರ್ಥ ಕೂಡ ಬರೆಯಲಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿದರೆ, ನಮ್ಮನ್ನು ಅಳುವುದಳು ಯಾರು? ನಮ್ಮನ್ನು ಅಳುವವಳು ಕನ್ನಡ ತಾಯಿ. ಒಂದು ವಾಕ್ಯದಲ್ಲಿ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಬರೆಯಲಾಗಿದೆ. ಹಾಗೆ ಎರಡು ಮೂರು ವಾಕ್ಯದಲ್ಲಿ ಕೂಡ ಇಲ್ಲಿ ಪ್ರಶ್ನೆ ಉತ್ತರಗಳನ್ನು ಬರೆಯಲಾಗಿದೆ. ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯವೇನು ಅಂತ ಕೇಳಿದ್ದಾರೆ. ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯವನ್ನು ಕವಿ ತಿಳಿಯದು. ಕನ್ನಡ ನಾಡು ಶ್ರೀಮಂತವಾಗಿದ್ದು ವಿವಿಧ ಬಗೆಯ ಹಣ್ಣು, ಮರ, ಪುಷ್ಪ ನೀಡುವ ವಿವಿಧ ಬಗೆಯ ಬಣ್ಣಗಳಿಂದ ಕೂಡಿದೆ. ವಿವಿಧ ಬಗೆಯ ಪ್ರಾಣಿ, ಪಕ್ಷಿ, ನದಿ, ನಗರ, ಪರ್ವತ ಇತ್ಯಾದಿಗಳಿಂದ ಕೂಡಿದೆ ಅಂತ ಹೇಳಿದ್ದಾರೆ. ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು ಅಂತ ಕೇಳಿದ್ದಾರೆ. ಜೈನ ದಿಗಂಬರ ಪಂಥ ಪದಕ್ಕೆ ಸೇರಿದ ಕೂಡುಕುಂದಾಚಾರ್ಯರು ಧರ್ಮ ಪರಿಪಾಲಕರು ಅಂತ ಎಲ್ಲವನ್ನು ಕೂಡ ಬರೆಯಲಾಗಿದೆ ಎರಡು ಮೂರು ವಾಕ್ಯದಲ್ಲಿ. ಹಾಗೂ ಗೋವಿಂದ ಪೈಯವರ ಪ್ರಮುಖ ಕೃತಿಗಳ್ಯಾವುವು ಅಂತ ಕೇಳಿದ್ದಾರೆ. ಗೋವಿಂದ ಪೈಯವರ ಪ್ರಮುಖ ಕೃತಿಗಳೆಂದರೆ ಗಿಳಿಹಿಂಡು, ನಂದಾದೀಪ, ಸಿಂಗಾಲ ಸುತ್ತೆ, ಚಿತ್ರಭಾನು, ಹೆಬ್ಬೆರಳು, ಪಡನಾಡು ತೀರ್ಥಂಕರ ಚರಿತ್ರೆ, ಬಾಹುಬಲಿ ಗೊಮ್ಮಟೇಶ್ವರ ಚರಿತ್ರೆ, ಭಗವಾನ್ ಬುದ್ಧ ಇತ್ಯಾದಿ. ಎಲ್ಲ ಕನ್ನಡ ತಾಯಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.